ನಮಸ್ಕಾರ, ನಾನು ನಿಮ್ಮ ಅರುಣ ರಾಜ್ಪುರ್ ಮಾತಾಡ್ತಿರೋದು. ಕ್ರಾಂತಿ ಟಿವಿ ಕನ್ನಡಕ್ಕೆ ಸ್ವಾಗತ. ಸದ್ಯ ನೀವು ಇಲ್ಲಿ ನೋಡ್ತಿದ್ದೀರಾ, ಇವೆಲ್ಲ ಕೂಡ ಕಾಫಿ ಎಸ್ಟೇಟ್ ಏರಿಯಾ. ನಿಮ್ಗೆ ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಸುತ್ತಮುತ್ತ ಏನು ಕೂಡ ಇಲ್ಲ. ಒಳಗಡೆ ಕರಡಿ ಆನೆ ಕ್ಯಾಪ್ಚರ್ ನಡೀತಿದೆ. ಹೊರಗಡೆ ನಿಂತಿದ್ದೀನಿ, ನಾ ರೋಡ್ ಹತ್ರ ಬಂದು ನಿಂತಿದ್ದೀನಿ. ಈಗಾಗಲೇ ಟೈಮು ಹನ್ನೆರಡು ಮುಕ್ಕಾಲು ಆಗಿ ಬಂತು. ಆ, ಬೆಳಗ್ಗೆ ಹತ್ತುವರೆಯಿಂದ ಬಂದು ನಿಂತಿದ್ದೀನಿ. ಇನ್ನೂ ಆ, ಏನು ಒಳಗಡೆ ಗೊತ್ತಾಗ್ತಿಲ್ಲ, ಯಾಕೆಂದರೆ ನಮಗೆ ಒಳಗಡೆ ಹೋಗಿ ಬಿಡೋದೂ ಇಲ್ಲ. ಆ, ಆನೆ ಕ್ಯಾಪ್ಚರ್ ಆಗೋ ಸಮಯದಲ್ಲಿ ಬಿಡೋದಿಲ್ಲ ನಮ್ಮನ್ನು ಯಾರನ್ನೂ ಕೂಡ. ಆ, ನಾವು ಮೀಡಿಯಾದವ್ರನ್ನ, ಡಿಜಿಟಲ್ ಮೀಡಿಯಾದವ್ರು ಯಾರನ್ನೂ ಸಹ ಬಿಡೋದಿಲ್ಲ ಒಳಗಡೆ. ಆ, ಇದೆಲ್ಲ ಆದ ನಂತರ ಈಗ ಒಳಗಡೆ ಕರಡಿ ಆನೆ ಹಿಡಿದ ಮೇಲೆ ಕರಡಿ ಆನೆ ಹೇಗೆ ಹಿಡಿದ್ರು, ಹೇಗೆ ಸೆರೆ ಸಿಕ್ಕಿದ್ದಾನೆ, ಆ, ಇದ್ರ ಬಗ್ಗೆ ನಾನು ಪೂರ್ತಿ ನಿಮಗೆ ನಾನು ಮಾಹಿತಿ ಕೊಡೋಕೆ ಪ್ರಯತ್ನ ಪಡ್ತೀನಿ. ಹಾಗೆ ಕರಡಿ ಆನೆ ಹಿಡಿದಂಥ ಪೊಸಿಷನ್ಲಿ ಅದನ್ನ ನಿಮಗೆ ತೋರಿಸ್ತೀನಿ ಕೂಡ. ಕರಡಿ ಆನೆ ಹಿಡಿದಿರೋದನ್ನ ಹೇಗೆ ಹಿಡಿದಿದ್ದಾರೆ, ಅದು ಲಾರಿಲಿ ಯಾವ ಪೊಸಿಷನ್ ಇಟ್ಟಿದ್ದಾರೆ, ಆ, ಎಲ್ಲದನ್ನು ಕೂಡ ನಾನು ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಡುವಂತ ಪ್ರಯತ್ನ ಪಡ್ತೀನಿ. ಈ ಅರಳಿ ಮತ್ತು ಸಕಲೇಶ್ಪುರ ಭಾಗದಲ್ಲಿ ತುಂಬಾನೇ ಆ, ಕಾಟ ಕೊಟ್ಟಿರೋದು ಅಂದ್ರೆ ನಮ್ಮ ಕರಡಿ ಆನೆನೇ. ಈ ಕರಡಿ ಆನೆನ ಸೇಫಾಗಿ ಹಿಡಿದು ಒಂದು ಒಳ್ಳೆ ಕಾಡಿಗೆ ಸೇರಿಸ್ಲಿ ಅನ್ನೋದು ನನ್ನ ಆಶಾಭಾವನೆ. ಒಂದು ಒಳ್ಳೆ ಕಡೆಗೆ ಹೋಗಿ ಸೇರ್ಕೋಬೇಕು ಕೂಡ ಅದು. ಯಾಕೆ ಅಂತಂದ್ರೆ ಅದಕ್ಕೂ ನಮಗೆ ಬದುಕೋ ಬದುಕೋ ಅಂತ ಇರೋಷ್ಟು ಹಕ್ಕೆ ಆ ಕರಡಿ ಆನೆಗೂ ಕೂಡ ಇದೆ ಅನ್ನೋದನ್ನ ನಾವಿಲ್ಲಿ ಮೊದಲು ಮನವರಿಕೆ ಮಾಡ್ಕೋಬೇಕು. ಕೆಲವರು ನಾನು ಇಲ್ಲಿ ಪ್ಲಾಂಟರ್ಗಳ ಹತ್ರ ಕೇಳಿ ನೋಡಿದೆ, ಅವ್ರದ್ದು ಅಂತಿದ್ರು, ತಿಂದ್ರೆ ತಿಂದು ಬಿಡಿ ಸರ್, ಏನ್ ಮಾಡೋಕ್ಕಾಗುತ್ತೆ, ಅದ್ರದ್ದು ಹೊಟ್ಟೆ ಅಲ್ವಾ ಅಂತಂದ್ರು. ಅಂಥ ಜನಗಳು ಕೂಡ ಇದ್ದಾರೆ, ಅಂತ ಒಳ್ಳೆ ವ್ಯಕ್ತಿಗಳು ಕೂಡ ಇದ್ದಾರೆ. ನೋಡೋಣ, ಮುಂದಿನ ತೋರಿಸ್ತೀನಿ.